ಎಲ್ಲರಿಗೂ ನಮಸ್ಕಾರಗಳು. ಇಂದಿನ ಟೀಚರ್ ಮಾಡಿದ ಮನೆಯಲ್ಲಿ ತಯಾರು ಮಾಡಿದ ಅಡುಗೆ ಇದು ಕಾರ್ಯಕ್ರಮದಲ್ಲಿ ಇವತ್ತು ನಮ್ಮ ಸೊಸೆ ಮಾಡಿರುವಂಥ ಈ ಅಡುಗೆ ಬಗ್ಗೆ ಮಾಹಿತಿ ಕೊಡುತ್ತಿದ್ದೇನೆ. ಮೊದಲಿಗೆ ಜಾಮೂನು, ಚಕ್ಲಿ, ಎಳ್ಳಿನ ಚುಡುವ, ಅವಲಕ್ಕಿ ಚುಡುವ ಮತ್ತು ಕರದಂಟು ಈ ಎಲ್ಲವನ್ನು ಮನೆಯಲ್ಲಿಯೇ ಮಾಡಲಾಗಿದೆ. ಜಾಮೂನು ಪಾಕೆಟ್ ತಂದು ಮನೆಯಲ್ಲೇ ರುಚಿಕಟ್ಟಾದ ಜಾಮೂನು ಮಾಡಿದೆ. ಅದೇ ರೀತಿ ಚುಡುವ ಎಳ್ಳಿನಿಂದ ಮಾಡಿರೋದು. ಅದಕ್ಕೆ ಎಳ್ಳು, ಶೇಂಗಾ, ಪುಟಾಣಿ, ಕರಿಬೇವು, ಖಾರ, ಉಪ್ಪು, ಅರಿಶಿಣ, ಜೀರಿಗೆ ಇವುಗಳನ್ನು ಹಾಕಿ ಮಾಡಿದಾಗ ಬಾಯಿಗೆ ಬಹಳ ತಿನ್ನಲು ರುಚಿಯಾಗಿರುತ್ತದೆ. ಸಾಯಂಕಾಲ ಚಹಾದ ನಂತರ ಇವು ತಿನ್ಬೋದು. ಅದೇ ರೀತಿ ಅವಲಕ್ಕಿ ಚುಡುವ ಕೂಡ ಹಾಗೆ ಮಾಡಬಹುದು. ಇನ್ನು ಚಿಕ್ಲಿ ಕಡಲೆ ಹಿಟ್ಟುನಿಂದ ಮಾಡಿರೋದು, ಇದು ಕೂಡ ಬಹಳ ಚೆನ್ನಾಗಿ ಆಗಿದೆ. ಮತ್ತು ಒಂದು ತರಹದ ಸ್ವೀಟ್ ಅಂದರೆ ಕರದಂಟು, ಇದನ್ನು ಮನೆಯಲ್ಲೇ ಮಾಡಿಕೊಳ್ಳಬಹುದು. ಇವೆಲ್ಲ ತಿಂಡಿನೂ ಮನೆಯಲ್ಲೇ ಮಾಡಿ ತಿನ್ನುವುದರಿಂದ ಆರೋಗ್ಯ ಚೆನ್ನಾಗಿರುತ್ತದೆ ಮತ್ತು ಹೊರಗಿನ ತಿಂಡಿ ತಿನ್ನುವಂಥ ಸಂದರ್ಭ ಬರುವುದಿಲ್ಲ. ಇದನ್ನು ಮಾಡಿ ಇಟ್ಟುಕೊಂಡು ಆಗಾಗ ತಿನ್ನಬಹುದು. ಇದರಿಂದ ಮಕ್ಕಳಿಗೂ ಕಲಿತ ಹಾಗೆ ಆಗುತ್ತದೆ. ಮನೆಯಲ್ಲಿ ಯಾರಾದರೂ ಅತಿಥಿಗಳು ಬಂದಾಗ ಅವರಿಗೂ ಹಾಕಿ ಕೊಡ್ಬೋದು. ಈ ರೀತಿಯಾದಂಥ ಪದಾರ್ಥಗಳಿಂದ ರುಚಿಕಟ್ಟಾದ ಆಹಾರವನ್ನು ತಯಾರಿಸಬಹುದು. ನೀವು ಮಾಡಲು ಪ್ರಯತ್ನ ಮಾಡಿ ಅಂತ ಹೇಳುತ್ತಾ, ಈ ವಿಡಿಯೋ ಇಷ್ಟವಾದರೆ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಕಾಮೆಂಟ್ ಬಾಕ್ಸ್ನಲ್ಲಿ ಕಾಮೆಂಟ್ ಬರೆಯುವುದನ್ನು ಮಾತ್ರ ಮರೆಯಬೇಡಿ. ತಾವು ಕೂಡ ಈ ಒಂದು ಆಹಾರ ಸಿದ್ಧಪಡಿಸಿ ಮನೆಯಲ್ಲಿ ಇಟ್ಟುಕೊಂಡು ಇರುವುದರಿಂದ ಒಂದೊಂದು ಸಲ ಅಡುಗೆ ಲೇಟಾದಾಗ ಇವನ್ನು ತಿಂದು ನಂತರ ಅಡುಗೆ ಕೂಡ ಮಾಡೋದಕ್ಕೆ ಅನುಕೂಲ ಆಗುತ್ತದೆ. ಧನ್ಯವಾದಗಳು.